ಉಡುಪಿಲಿ ಉತ್ತರ ಕರ್ನಾಟಕ ಶೈಲಿಯ ಊಟ ಹೌದಾ ಮಾರೆ? ಕೇಳಿದರೆ ಶಾಕ್ ಆಯಿತು, ನೋಡಿದರೆ ಸತ್ಯದ ಅರಿವಾಯಿತು. ಮತ್ತ್ಯಾಕೆ ತಡ, ಒಳ ನುಗ್ಗಿಯೇ ಬಿಟ್ಟೆ. ನೋಡಿದರೆ ನಮ್ಮ ಬಾಳೆ ಎಲೆ ಶೈಲಿಯಲ್ಲಿ ಊಟ ಹಾಕಿದ್ರು. ಉಪ್ಪಿನಿಂದ ಶುರುವಾಗಿ ವೈಟ್ ರೈಸ್ನಿಂದ ಕೊನೆಯಾಗುತ್ತೆ. ರೊಟ್ಟಿ ಮನೆ ಇದು ಅಜ್ಜರಕಾಡು ಹಾಸ್ಪಿಟಲ್ ಆಪೋಸಿಟ್ ರೋಡ್ನಲ್ಲಿದೆ. ರೈತ, ಜೋಳ ರೊಟ್ಟಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಉಪ್ಪಿನಕಾಯಿ, ನೆಲಗಡಲೆ ಚಟ್ನಿ ಪುಡಿ, ಶೇಂಗಾ ಚಟ್ನಿ, ಹುಚ್ಚೆಳ್ಳು ಚಟ್ನಿ, ಕಡಲೆ ಜುಣ್ಕ, ಹೀಗೆ ಹಲವಾರು ಬಗೆ ನಾ ಕಂಡೆ. ಬೆಲೆ ಮಾತ್ರ ನೂರು ರೂಪಾಯಿ. ಎಕ್ಸ್ಟ್ರಾ ರೊಟ್ಟಿ ತಿಂದರೆ ಹತ್ತು ರೂಪಾಯಿ ಅಷ್ಟೇ. ಹಾಗೆಯೇ ಹೋಳಿಗೆ ಇಪ್ಪತ್ತು ರೂಪಾಯಿ. ಹೊಟ್ಟೆ ತುಂಬ ಅನ್ನ ಬೇಳೆ ಸಾರು ಹಾಕ್ತಾರೆ. ನಿಜ ಹೇಳಬೇಕಾದ್ರೆ ಯಾವುದು ಮೊದಲು ಯಾವುದು ನಂತರ ತಿನ್ಬೇಕಂತಲೇ ಗೊತ್ತಾಗಿಲ್ಲ. ಒಟ್ಟಾರೆಯಾಗಿ ಬಾಳೆ ಎಲೆಯಲ್ಲಿ ಇದ್ದದ್ದನ್ನೆಲ್ಲ ಬಾಚಿ ತಿಂದೇ ಬಿಟ್ಟೆ. ದೃಷ್ಟಿ ಬೀಳದಿರಲಿ ಅಂತ ಶುರು ಮಾಡಿದ ಉಪ್ಪು ಹಾಗೆ ಬಿಟ್ಟು, ಉಪ್ಪಿನಕಾಯಿ ಉಪ್ಪಿನ ಪಕ್ಕ ಬಿಟ್ಟು, ಒಂದು ತುಂಡು ಹಸಿಮೆಣಸಿನಕಾಯಿ, ತೊಂಡೆ, ಕಡಲೆ ಅಂತ ಒಂದೊಂದು ಅಂತರಕ್ಕೆ ಇಟ್ಟು ಬಿಟ್ಟು ದುಡ್ಡು ಕೊಟ್ಟು ಬಂದೇ ಬಿಟ್ಟೆ.